ಎಲ್ರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ. ಇವತ್ತು ಎರಡನೇ ಹಂತದ ಜೀವಾಮೃತ ಕೊಡುವ ಪ್ರಕ್ರಿಯೆ ನಡೀತಿದೆ. ಇದು ನಾವು ಒಂದು ಬಾರಿ ಕೊಟ್ಟಿದ್ದು ಆಲ್ರೆಡಿ, ಒಂದು ಬಾರಿ ಕೊಟ್ಟಿದ್ದನ್ನ ಈಗ ಎರಡನೇ ಬಾರಿ ಕೊಡ್ತಾ ಇದ್ದೀವಿ ಜೀವಾಮೃತನ. ಒಂದು ಬಾರಿ ಮೊದಲೇ ಹಂತದ ಅವತ್ತು ಮೀಡಿಯಾ ನಾವು ಹಾಕಿದ್ದೆ ಆಲ್ರೆಡಿ. ಇದು ಎರಡನೇ ಬಾರಿ ಕೊಡ್ತಾ ಇರೋದು. ಇದು 30ನೇ ತಾರೀಕು ಆಗಿರೋದ್ರಿಂದ ತಿಂಗಳಿಗೆ 1200 ಲೀಟ್ರು ಜೀವಾಮೃತನ 1 ಎಕರೆ 4 ಕುಂಟೆ 5 ಕುಂಟೆ ಬರುತ್ತೆ, ಅಷ್ಟೇ ಕೊಡ್ತೀವಿ. ನೋಡ್ಬೋದು, ಯಾವುದೇ ಕಾಂಪ್ರಮೈಸ್ ಆಗಲ್ಲ. ತಿಂಗ್ಳಿಗೆ ಇಷ್ಟು ಕೊಡಬೇಕು ಅಂದರೆ ಅಷ್ಟು ಕಂಪಲ್ಸರಿ ಕೊಟ್ಟೆ ಕೊಡ್ತೀವಿ, ಗ್ಯಾರಂಟಿ. ಯಾವುದೇ ಕಾರಣಕ್ಕೂ ಸ್ವಲ್ಪ ಡಿಲೇ ಮಾಡೋದು ಇಲ್ಲ. ತಿಂಗಳಿಗೆ 1200 ಲೀಟ್ರು ಜೀವಾಮೃತ, 60 ಲೀಟ್ರು ಗಂಧ, ಇಷ್ಟು ಹೋಗೇ ಹೋಗುತ್ತೆ ನಮ್ಮ ತೋಟಕ್ಕೆ. ನಾವು ಹೊರಗಡೆಯಿಂದ ಯಾವುದೇ ರಾಸಾಯನಿಕ ಆಗಲಿ ಕೊಡಕೆ ಗೊಬ್ಬರ ಆಗಲಿ ತಂದು ಹಾಕೋದಿಲ್ಲ. ನಮಗೆ ಆಧಾರ ಇಲ್ಲೇ ಹಸ್ರಲ್ಲೇ ಗೊಬ್ಬರವಾಗಿ ಇದು ಕಳೆಗಳು ಬೆಳೆದಿರುತ್ತೆ. ಮತ್ತು ಹುಳ್ಳಿ, ದೇಂಚ, ಸೆಣಬು, ಅವರೆ, ವೆಲ್ವೆಂಟು ನೋಡ್ಬೋದು, ವೆಲ್ವೆಂಟ್ ಹಾಕಿದ್ದೀವಿ. ಈ ಥರ ಹಸ್ರಲ್ಲೇ ಗೊಬ್ಬರಗಳನ್ನಾಗಿ ಮಾಡ್ಕೊಳ್ತೀವಿ. ಅದಾದ ನಂತರ ಇದು ಜೀವಾಮೃತ ಹೊದಿಕೆ 100% ಹೊದಿಕೆ ಇದ್ದಾಗಲೇ ನಾವು ಜೀವಾಮೃತ ಕೊಡೋ ಪ್ರಕ್ರಿಯೆ ಮಾಡೋದು. ಪ್ರತಿ ತಿಂಗಳಿಗೆ 1200 ಲೀಟ್ರ್ ಜೀವಾಮೃತನ ನಾವು ಹೇಳ್ದಂಗೆ 1 ಎಕರೆ ಎಷ್ಟು 4ರಿಂದ 5 ಕುಂಟೆ ಬರುತ್ತೆ, ಅಷ್ಟು ಕೊಡ್ತಾ ಬರ್ತೀವಿ. ಇದೇ ನಮ್ಮದು ಬೋರು. ಈ ಬೋರಿನ ಮುಖಾಂತರ ವೆಂಚರಿ ಗ್ರಾವಿಟಿ ಮುಖಾಂತರ ಎಳ್ಕೊಳ್ಳುತ್ತೆ, ಯಾವುದೇ ಕರೆಂಟ್ ಸಪ್ಲೈ ಇದಕ್ಕಿಲ್ಲ. ಈ ಡ್ರಮ್ಮಿಂದ ವೆಂಚರಿ ಸ್ಟಾರ್ಟ್ ಮಾಡಿದ್ರೆ, ಇವಾಗ ಆಫ್ ಮಾಡಿದ್ರೆ ಈಗ ಫ್ಲಿಂಕರಲ್ಲಿ ನೋಡಿ ಹೊಡಿತಾ ಇದೆಲ್ಲ ಜೆಟ್ಟು, ಈ ಜೆಟ್ಟಲ್ಲಿ ಹೋಗಿ ಜೀವಾಮೃತ ಬೀಳುತ್ತೆ. ಫಿಲ್ಟ್ರು ಇಷ್ಟೇ. ನಾವು ಜೀವಾಮೃತ ಇವತ್ತು ಕೊಡ್ತಾ ಇರೋದ್ರಿಂದ ನೆನ್ನೆಗೆ ಲಾಸ್ಟ್ ತಿರುಗಿದ್ದು, ನೆನ್ನೆಗೆ ಲಾಸ್ಟ್ ಇವತ್ತು ತಿರುಗಿಲ್ಲ. ಆ ಗಷ್ಟೆಲ್ಲ ಒಂದಡಿ ಒಳಗಡೆ ನಿಂತಿದೆ. ಆ ಒಂದಡಿ ಕೆಳಗಡೆ ನೀರಿಂದ ಮೇಲ್ಗಡೆ ನೋಡ್ತಾ ಇರ್ಬೋದು ನೀವು, ತಿಳಿ ನೀರಂಗೆ ಬೀಳ್ತೈತೆ. ಸೊ ಅದು ತುಂಬ್ಕೋತೀವಾಗ. ನೆಕ್ಸ್ಟು ಅಲ್ಲೊಂದು ಡ್ರಮ್ ಇದೆ, ಅದರಲ್ಲಿ ಒಂದು 200 ಲೀಟ್ರು ಜೀವಾಮೃತ ಇದೆ. ಇದನ್ನು ನಾವು ಬ್ಯಾಚ್ ಬೈ ಬ್ಯಾಚು 16 ಜೆಟ್ಟಿದೆ. 16ರಲ್ಲಿ ಫಸ್ಟು ನಾವು ಒಂದು 10 ಜೆಟ್ಟು ಹಾಕೊಳ್ತೀವಿ. 5 ಜೆಟ್ಟು, 5 ಅದು ಸೆಕೆಂಡ್ ಬ್ಯಾಚು ಒಂದು 5 ಜೆಟ್ ಹಾಕೋತೀವಿ. ಅದಾದಮೇಲೆ ಒಂದು 7 ಜೆಟ್ ಹಾಕೋತೀವಿ. ಕೆಳಗಡೆಗೆ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇಲ್ಲಿರುತ್ತೆ. ಇದು ಓಡಾಡೋಕೆ ಬಿಡ್ಕೊಂಡಿರೋಂಥ ರೋಡು ಇಲ್ಲಿ ಖಾಲಿ ಇದೆ. ಇಲ್ಲಿ ಜೀವಾಮೃತ ಬೀಳುತ್ತೆ, ಬಟ್ ವರ್ಕ್ ಆಗಲ್ಲ. ಇದಕ್ಕೆ ನಾವು ಈ ಮರಗಳು ಅಡಿಕೆ ಸುಮಾರಾಗಿ ಬಿಡುತ್ತೆ, ಏನು ತೊಂದರೆ ಇಲ್ಲ. ಇದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಈ ಸಗಣಿ ನೀರು ಗಂಧನ ಹಂಗೆ ಮೇಲೆ ಮೇಲೆ ಬಿದ್ದಿರ್ತದೆ, ಎರೆಹುಳ ಇಕ್ಕೆಗಳು ಹಾಕ್ಬಿಟ್ಟು ಹೋಗುತ್ತೆ ಬೆಳಗ್ಗೆ ತೇವಾಂಶ ಇದ್ದಾಗ. ಇಷ್ಟು ಅಗಲ ಮಾತ್ರ ಇದು, ಯಾಕಂದರೆ ಇಲ್ಲಿ ಓಡಾಡ್ತೀವಿ ಜಾಸ್ತಿ, ಸ್ವಲ್ಪ ನಾವು ಕೆಲಸಗಳು ಮಾಡ್ತೀವಿ. ಇನ್ನು ಯಾವುದೇ ಕಡೆ ನೀವು ನೋಡ್ಬೋದು, ಎಲ್ಲೂ ಕೂಡ ಭೂಮಿಗೆ ಮಣ್ಣು ಕಾಣ್ದಂಗೆ ಮಾಡಿದ್ದೀವಿ. ಇನ್ನು ಎಲ್ಲ ಕಡೆಯೂ ಹಸ್ರಲ್ಲೇ ಇರೋದ್ರಿಂದ ಅಲ್ಲೆಲ್ಲ ನಮಗೆ ಯಾವುದೇ ಕಾರಣಕ್ಕೂ ಭೂಮಿಗೆ ಡೈರೆಕ್ಟ್ ಜೀವಾಮೃತ ಕೊಡಲ್ಲ, ಹಸ್ರಲೆ ಮೇಲೆ ಬೀಳಬೇಕು ಅದು. ಹಸ್ರಲೆ ಗೊಬ್ಬರದ ಮೇಲೆ ಒಳಗಡೆ ಮುಚ್ಚಿಗೆ ಇರುತ್ತೆ, ಜೀವಂತ ಹೊದಿಕೆ ಮಾಡಿರ್ತೀವಿ, ಅದ್ರ ಮೇಲೆ ಬೀಳಬೇಕು. ಈ ಪ್ರಕ್ರಿಯೆಯನ್ನು ನಾವು ಚಾಚು ತಪ್ಪದೆ 3.5ರಿಂದ 4 ವರ್ಷದಿಂದ ಮಾಡ್ಕೊಬರ್ತಾಯಿವಿ. ಮರಗಳು ಆರೋಗ್ಯಕರವಾಗಿ ಶಕ್ತಿಯುತವಾಗಿ ಬರ್ತೈತೆ, ಹಚ್ಚ ಹಸ್ರಾಗಿರ್ತವೆ ಯಾವುದೇ ಟೈಮ್ ನೋಡಿದ್ರು. ನೀವು ಎಲ್ಲ ರೈತರುಗಳು ಇದನ್ನು ಅಳವಡಿಸ್ಕೊಂಡ್ರೆ ಖಂಡಿತ ತುಂಬ ಒಳ್ಳೆಯದಾಗುತ್ತೆ. ಇದಕ್ಕೆ ಮಾಡಬೇಕಾಗಿರೋ ಖರ್ಚು ಏನೂ ಇಲ್ಲ. ಒಂದು ಪೈಪ್ ಲೈನ್ ಮಾಡಿಸ್ತೀನಿ ಅಂದರೆ ಒಂದು ಎಕರೆಗೆ ಇವತ್ತಿನ ಒಳ್ಳೆ ಗೇಜ್ ಪೈಪ್ ಹಾಕಿಸ್ತೀನಿ ಅಂದರೆ ಒಂದು 50,000 ದುಡ್ಡು ಬೇಕಾಗುತ್ತೆ ನೀಟಾಗಿ. ಈ ಫಿಂಡ್ರಿಗೇಷನ್ಗೆ ಏನು ಖರ್ಚಾಗಲ್ಲ ನಿಮಗೆ. ಮನೇಲಿ ಒಂದು ಡ್ರಮ್ 1,000 ರೂಪಾಯಿ ಡ್ರಮ್ ತಗೊಬಂದು ಈ ಥರ ಕೂದಿ ಇಲ್ಲಿ ಬಂದರೆ ನಮ್ಮ ತೋಟಕ್ಕೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಪೈಪ್ ಲೈನ್ ಆಲ್ರೆಡಿ ಇರೋರು ಒಂದು ಈ ಥರ ರಿಂಗ್ಗಳು ತಗೊಂಡು ಒಂದು 10,000 ರೂಪಾಯಿ ಒಳಗಡೆ ಖರ್ಚಾಗುತ್ತೆ. ಇದು ರಿಂಗ್ಗಳೆಲ್ಲ ಈ ಥರ ಕಟ್ಕೊಂಡ್ರೆ, ಸ್ಟೇಜ್ ಕಟ್ಕೊಂಡು ಅದ್ರ ಮೇಲೆ ರಿಂಗ್ ಮಾಡಿಕೊಂಡ್ರು ಈ ಥರ ಡ್ರಮ್ಗಳು ಇಲ್ಲೊಂದು ಕೆಳಗಡೆ ಒಂದು ಉಣೋದು, ಅಲ್ಲಿಗೊಂದು ಮಾಡಿಕೊಂಡ್ರೆ ಇದು ನಿಮಗೆ ಪರ್ಮನೆಂಟು. ಯಾವುದೇ ಕಾರಣಕ್ಕೂ ಇನ್ನು ನೀವು ಗೊಬ್ಬರಗಳ ಬಗ್ಗೆ ಚಿಂತನೆ ಮಾಡೋಂಗಿಲ್ಲ. ಜೀವಾಮೃತ ಒಂದು ನಾಟಿ ಹಸು ಮನೇಲಿರಬೇಕು, ಇದ್ದರೆ ಅದು ಮೇಯಿಸ್ಕೊಂಡು ಪ್ರಕೃತಿಲಿ ಅಚ್ಚುಕಟ್ಟಾಗಿ ತಿಂಗ್ಳಿಗೆ ಒಂದು 1200 ಲೀಟ್ರ್ ಜೀವಾಮೃತಕ್ಕೆ ಎಷ್ಟಾಗ್ಬೋದು, ಒಂದು 60ಕ್ಕೆ 30 30 60 kg ಸಗಣಿ, 60 ಲೀಟ್ರು, ಒಂದು 60 ಲೀಟ್ರ್ ಗಂಧಲ, ಇಷ್ಟಾದರೆ ಸಾಕು ನಿಮಗೆ ತಿಂಗಳಿಗೆ ಓಡಾಟ. ಇನ್ನು ಮಿಕ್ಕಿದೆಲ್ಲ ಒಂದು ತಿಪ್ಪೆ ಅಂತ ಮಾಡ್ಕೊಂಡಿದ್ದೀವಿ ಅಲ್ಲಿ ಬಾಳೆ ಬಡ್ಡೆದಲ್ಲಿ, ಅಲ್ಲಿಗೆ ಹಾಕೋತೀವಿ. ಅದನ್ನು ಹಣ್ಣಿನ ಗಿಡಗಳು ಯಾವ್ದಾರ ಗಿಡಗಳು ವೀಕ್ ಆಗಿರೋಂಥವಕ್ಕೆ ನಮ್ಮ ನಾಟಿ ಹಸು ಗೊಬ್ಬರನ ಅಲ್ಲಿಗೆ ಎರಚುತ್ತೀವಿ. ಅದ್ರ ಪಕ್ಕದಲ್ಲಿ ಸುತ್ತ ಒಂದು 2 ಅಡಿ ದೂರ ಬಿಟ್ಟು. ಈ ರೀತಿ ಮಾಡೋದ್ರಿಂದ ಹೊರಗಡೆಯಿಂದ ಗೊಬ್ಬರ ತರುವಂಥ ಪ್ರಕ್ರಿಯೆ ಸ್ಟಾಪ್ ಆಗುತ್ತೆ, ಲೇಬರ್ಗಳು ಉಳುಮೆ ಮಾಡಬೇಕನ್ನೋದು ಸ್ಟಾಪ್ ಆಗುತ್ತೆ, ಇನ್ನೂ ಹೆಚ್ಚು ಹಣ ಪೋಲಾಗೋದು ಕಮ್ಮಿ ಆಗುತ್ತೆ. ಮತ್ತು ನೀವು ಏನು ಖರ್ಚು ಮಾಡ್ತೀರಾ ಸಣ್ಣ ಪುಟ್ಟ ಅದು ನಿಮ್ಮ ಪ್ರಕೃತಿ ಒಳಗಡೆ ಇಲ್ಲೇ ಬಾಳೆ ಗಿಳೆ ಹಾಕ್ಕೊಂಡ್ರೆ ನೀವು ಒಂದು 2-3 ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ, ಬೀಳಲ್ಲ ಅಂತ ನಾನು ಹೇಳಲ್ಲ. ಆ ಬಾಳೆಯಿಂದ ಇಲ್ಲಿ ಇಂಟರ್ ಕ್ರಾಫ್ಟ್ ನೀವು ಪಪ್ಪಾಯಿ ಬಾಳೆ ಈ ಥರ ಹಾಕ್ಕೊಂಡು ಬೆಳ್ಕೊ ಬಂದಿದೆ ಆದರೆ ಅದನ್ನು ಮಾರಾಟ ಮಾಡಿ ಬೇಕಾದರೆ ಒಂದು 2-3 ಸಾವಿರ ರೂಪಾಯಿ ನಿಮಗೆ ಬೆಲ್ಲಕ್ಕೆ ಮತ್ತು ದ್ವಿದಳ ಧಾನ್ಯ ತಗೊಳ್ಳೋಕ್ಕೆ ಖರ್ಚಿಗೆ ಅಲ್ಲೇ ಸರಿದೂಗಿಸ್ಕೋಬೋದು. ಇದನ್ನು ಮಾಡಿದ್ರಿಂದ ನಿಮಗೆ ಕಂಪ್ಲೀಟು ಏನು ನೀವು ಉಳುಮೆ ಮಾಡಬೇಕು, ಲೇಬರ್ಗಳು ಕರ್ಕೊಬೇಕು, ಗೊಬ್ಬರ ಹಾಕಬೇಕು ಅನ್ನೋದೆಲ್ಲ ಸ್ಟಾಪ್ ಆಗುತ್ತೆ.
ಟೆನ್ಷನ್ ಇಲ್ದೇ ಆರೋಗ್ಯಕರವಾದ ಜೀವನ ನಿಮ್ಮದಾಗುತ್ತೆ. ಒಂದು ಇಲ್ಲಿ 2000 ರೂಪಾಯಿ ಅಡಿಕೆ ಕುಂಟಲ್ ಹಸಿ ಅಡಿಕೆ 2000 ರೂಪಾಯಿ ಇಲ್ಲ, 1000 ರೂಪಾಯಿಗೆ ಬಂದರೂ ನಿಮಗೆ ಲಾಭ. ಯಾಕಂದರೆ ನೀವು ಯಾವುದು ಇಲ್ಲಿ ಖರ್ಚು ಮಾಡಿರಲ್ಲ. ಯಾಕಂದರೆ ಇವತ್ತಿನ ಮಾರ್ಕೆಟ್ ರೇಟಿನ 5600, 5700 ರೂಪಾಯಿ ಗಂಟೆ ಇದೆ ಹಸಿ ಅಡಿಕೆ. ನಾನು ಹೇಳ್ತಾ ಇರೋದು ನಿಮಗೆ 1000 ರೂಪಾಯಿಗೆ ಬಂದ್ರೂ ಕೂಡ ನಿಮ್ಗೆ ಲಾಸ್ ಆಗಲ್ಲ. ಇಲ್ಲಿ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಅಡಿಕೆಯಿಂದ ಬಂದ್ರೂ ಒಂದು, ನಾನು ಸುಮ್ಮನೆ ಹೇಳ್ತಾ ಇರೋದು ನಿಮಗೆ, ರೈಟ್ ಕಮ್ಮಿ ಆಗ್ಬಿಡ್ತು ನೀವು ಕುಸ್ತೋಯ್ತು ಅಂದ್ಕೊಳ್ಳಿ. ಯಾಕಂದರೆ ಎಲ್ಲ ಕಡೆ ಅಡಿಕೆ ಹಾಕ್ಬಿಟ್ಟಿದ್ದಾರೆ. ಕುಸ್ತೋದ್ರೂ ನಿಮಗೆ 1000 ರೂಪಾಯಿ ಕುಂಟಲ್ಗೆ ಬಂದ್ರೂ ಇಲ್ಲಿ ಯಾವುದೇ ಲಾಸ್ ಆಗಲ್ಲ ನಿಮಗೆ, ಯಾಕಂದ್ರೆ ನೀವು ಖರ್ಚೇ ಮಾಡಿರಲ್ಲ. ಇನ್ನೊಂದು, ಬರೀ ಅಡಿಕೆನೇ ಬೆಳಿಬೇಡಿ, ಅದ್ರ ಜೊತೆಗೆ ಇಂಟರ್ ಕ್ರಾಪ್ಗಳಾಗಿ ಕೋಕೋ ಹಾಕೋಬೋದು, ಮೆಣಸು ಹಾಕೋಬೋದು. ನಾವು ಈಗ ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಇಷ್ಟು ವರ್ಷ 4ರಿಂದ 5, 4 ವರ್ಷ ನಾವು ಭೂಮಿನ ಫಲವತ್ತತೆ ಮಾಡೋಕ್ಕೋಸ್ಕರ ಯಾವುದೇ ಕ್ರಾಪ್ಗಳು ಹಾಕಿರಲಿಲ್ಲ. ಯಾಕಂದರೆ ಇವೆಲ್ಲ ರಾಸಾಯನಿಕ ಹಾಕಿ ನಮ್ಮ ತಂದೆ ಬೆಳೆದಿರೋಂಥ ಮರಗಳು ಇವು. ಒಂದು 100 ಮರ ಇದೆ. ಈ 100 ಮರದಲ್ಲಿ 4 ವರ್ಷದಿಂದ ನಾವು ರಾಸಾಯನಿಕ ಬಳಸ್ತಾನೆ ಇವತ್ತು 100 ಮರಕ್ಕೆ 11 ಕ್ವಿಂಟಲ್ಗೆ ತಂದು ನಿಲ್ಲಿಸಿದ್ದೀನಿ. 11 ಕ್ವಿಂಟಲ್ ಅಡಿಕೆ ಸಿಗ್ತಾಯಿದೆ 100 ಮರಕ್ಕೆ. ಈ 100 ಮರದಲ್ಲೇ ಪ್ರಯೋಗ ಮಾಡಿ ನಾನು 1 ಎಕರೆ ಅಳವಡಿಸ್ಕೊಂಡಿದ್ದು ಸಕ್ಸಸ್ಫುಲ್ಲಾಗಿ ಇವತ್ತು ಹೋಗ್ತೈತೆ. ನೀವು ಕೂಡ ಅದೇ ರೀತಿ ಅಳವಡಿಸ್ಕೊಂಡ್ರೆ ಖಂಡಿತ ಮುಂದಿನ ದಿನ ಯಾವುದೇ ಸಮಸ್ಯೆ ಇಲ್ದೇ ನಿಮ್ಮ ಮರಗಳು ಆರೋಗ್ಯಕರವಾಗಿರೋದ್ರಲ್ಲಿ ಡೌಟ್ ಇಲ್ಲ. ದಯವಿಟ್ಟು ಎಲ್ಲರೂ ಇದನ್ನು ಅಳವಡಿಸ್ಕೊಳ್ಳಿ, ಹೆಚ್ಚು ಹೆಚ್ಚು ರೈತರುಗಳಿಗೆ ಶೇರ್ ಮಾಡಿ. Nimma Halli Madhu ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆಯ ವಿಷಯಗಳಿಗೆ ಬೆಂಬಲ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಯಾವುದೇ ಇವತ್ತು ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗುತ್ತೆ, ಕೆಟ್ಟದ್ದೇ ಹೋಗ್ತೈತೆ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು. ಒಳ್ಳೇದು ಹೇಳಿದ್ರೆ ಯಾರೂ ಶೇರ್ ಮಾಡಲ್ಲ, ಲೈಕ್ ಮಾಡಲ್ಲ, ಏನು ಮಾಡಲ್ಲ ಜನ. ಕೆಟ್ಟದಕ್ಕೆ ಬೆಲೆ ಜಾಸ್ತಿ ಅಂತಾರೆ. ಬಟ್ ನೋಡಿ, ಯತ್ನೆ ಮಾಡಿ. ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಪ್ರಾಮಾಣಿಕವಾಗಿ ನಿಮಗೆ ಸತ್ಯಗಳನ್ನ ಹೇಳಬೇಕು ಅಂತ ನಾನು ಯೂಟ್ಯೂಬ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ಎಲ್ಲೂ ಕೂಡ ರೈತರುಗಳಿಗೆ ತಪ್ಪು ಕಲ್ಪನೆಗಳು ಹೋಗ್ಬಾರ್ದು, ಮಿಸ್ಬಿಹೇವ್ ಹೋಗ್ಬಾರ್ದು. ಯಾಕಂದರೆ ಯೂಟ್ಯೂಬ್ಗಳಲ್ಲಿ ಕೋಟಿ ಮಾಡ್ಬೋದು, ಅದು ಮಾಡ್ಬೋದು, ಇದು ಮಾಡ್ಬೋದು ಅಂತ ಜನ ರೈತರುಗಳ್ನ ದಿಕ್ಕು ತಪ್ಪಿಸೋ ಕೆಲಸಗಳೇ ಜಾಸ್ತಿ ಆಗ್ತಿದೆ. ಸೊ ಅದಾಗಲ್ಲ ಇಲ್ಲಿ. ನಾನು ಗ್ಯಾರಂಟಿ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ಬಾಯಿಯಿಂದ ಒಂದೇ ಒಂದು ಸುಳ್ಳು ಕೂಡ ಬರಲ್ಲ. ಏನೇ ಏಟಾದರೂ ಫಸ್ಟು ನಾನು ಅದನ್ನು ಪರಿಪೂರ್ಣಕವಾಗಿ ತಿಳಿದು, ನಮಗೆ ಲಾಸ್ ಆದ್ರೂ ಇನ್ನೊಬ್ಬರು ರೈತರಿಗೆ ಲಾಸ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಅದನ್ನು ಕಂಪ್ಲೀಟಾಗಿ ತಿಳಿದು ಅದರ ಆದಾಯ ಎಷ್ಟು, ಅದರಲ್ಲಿ ಅಲ್ಲ ಖರ್ಚು ಎಷ್ಟು ಬರುತ್ತೆ, ಜೀರೋ ಇನ್ವೆಸ್ಟ್ಮೆಂಟ್ ಅಂತ ಏನಕ್ಕೆ ಹೇಳ್ತಾರೆ, ಅದೆಲ್ಲ ನಿಮಗೆ ಮಾಹಿತಿನ 100% ಕೊಡ್ತೀನಿ. ಎಲ್ಲಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ಸ್ ಹಾಕ್ಬೋದು, ಡೈರೆಕ್ಟಾಗಿ ನಾನು ನಂಬರ್ ಹಾಕಿರ್ತೀನಿ, ಅದರಲ್ಲೂ ಬೇಕಾದ್ರೆ ಕಾಲ್ ಮಾಡ್ಬೋದು. ಏನೇ ಡೌಟ್ ಇದ್ದರೂ ನಮ್ಗೆ ಕೇಳಿ, ಕ್ವಶನ್ ಕೇಳಬೇಕು. ಕ್ವಶನ್ ಕೇಳಿದಾಗ ನಾನು ಏನಾದ್ರು ತಪ್ಪು ಮಾಡಿದ್ರೆ ನೀವು ನನಗೆ ಹೇಳಿದ್ರೂ ನಾನು ಕೇಳ್ತೀನಿ. ನಿಮಗೆ 24 ಅವರ್ಸು ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು, ನಾನು ಉತ್ತರ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ಸಾಮಾಜಿಕ ಜಾಲತಾಣಕ್ಕೆ ನಾನು ಬಂದಮೇಲೆ ಅದಕ್ಕೆ ಪರಿಪೂರ್ಣಕವಾಗಿ ತಿಳ್ಕೊಂಡೇ ನಾನು ಬಂದಿರೋದು. ನೀವು ಯಾವುದೇ ಟೈಮ್ನಲ್ಲಿ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. ನಾನು ನಂಬರ್ ಯೂಟ್ಯೂಬಲ್ಲಿ ಹಾಕಿರ್ತೀನಿ, ಕಾಲ್ ಮಾಡಿ. ಹೆಚ್ಚು ಹೆಚ್ಚು ರೈತರುಗಳಿಗೆ ನನ್ನ ಉದ್ದೇಶ ಇಷ್ಟೇ, ನಾಟಿ ಹಸುಗಳ ಸಂಖ್ಯೆ ಜಾಸ್ತಿ ಆಗಬೇಕು.
ರಾಸಾಯನಿಕ ಬಳಕೆ ಕಮ್ಮಿ ಆಗಬೇಕು, ಕೊಡಕೆ ಗೊಬ್ಬರಗಳಿಗೆ ಹೊರಗಡೆಗೆ ಹೋಗಿ ತರುವಂಥದ್ದು ನಿಲ್ಲಬೇಕು, HF ಹಸು ಸಗಣಿಯಿಂದ ಆಗುವ ತೊಂದರೆಗಳೇನು, ನಾಟಿ ಹಸುವಿನಿಂದ ಆಗುವ ಅನುಕೂಲಗಳೇನು ಅನ್ನೋದನ್ನ ಪರಿಪೂರ್ಣಕವಾಗಿ ತಿಳಿದೇ ನಿಮಗೆ ನಾನು ಈ ಬಹಿರಂಗವಾಗಿ ಹೇಳ್ತಾ ಇರೋದು. ಎನಿ ಟೈಮ್ ನೀವು ಕಾಲ್ ಮಾಡಿ ತಿಳಿಸ್ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ಧನ್ಯವಾದಗಳು. ಎಲ್ಲರೂ Nimma Halli Madhu YouTube channel subscribe ಮಾಡಿಕೊಳ್ಳಿ ಅಂತ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.